Hi guys, welcome back to Shobha Ladies Fashion. So ಇವತ್ತಮ್ಮ ಏನು ಮಾಡ್ತಿದ್ದಾರೆ ನೋಡೋಣ ಬನ್ನಿ ಗೈಸ್. ಏನು ಮಾಡ್ತಿದ್ಯಮ್ಮ?
ಹಾಯ್ ಫ್ರೆಂಡ್ಸ್, ನಾವಿವತ್ತು ಜ್ಯುವೆಲರೀಸ್ ಬಾಕ್ಸ್ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೆ.
ಎಲ್ಲ ಎತ್ಕೊಂಡು ಕುತ್ಕೊಂಡಿದ್ದಾರೆ ಗೈಸ್.
ಫುಲ್ ಎಲ್ಲ ಡಸ್ಟ್ ಅಂದರೆ ಡಸ್ಟ್ ಆಗಿಬಿಟ್ಟಿದೆ. ನಮ್ಮದು ರೋಡ್ ಸೈಡಲ್ಲಿ ಇರೋದ್ರಿಂದ ಮನೆ ಫುಲ್ ಡಸ್ಟು. ನಮ್ಮ ಹತ್ರ ಗೋಲ್ಡ್ ಜ್ಯುವೆಲರೀಸ್ ತೋರಿಸ್ತೀನಿ ಬನ್ನಿ, ಎಷ್ಟೆಲ್ಲ ಇದೆ ಅಂದ್ಬಿಟ್ಟು.
ನಮ್ಮನೇಲಿ ವಿಂಡೋಸ್ ತೆಗ್ದಿಲ್ಲ ಅಂದರೂ ಡಸ್ಟು,
ಹ್ಞೂ ಫ್ರೆಂಡ್ಸ್, ಇವತ್ತು ನಮ್ಮ ಹತ್ರ ಎಷ್ಟು ಜ್ಯುವೆಲರೀಸ್ ಇದೆ ಅಂತ ತೋರಿಸ್ತೀವಿ ಬನ್ನಿ.
ಯಾವಾಗಲೂ ಕ್ಲೋಸ್ ಎಲ್ಲ ಇರುತ್ತೆ.
ಗೋಲ್ಡ್ ಜ್ಯುವೆಲರೀಸು, ಗೋಲ್ಡ್ ಅಂತ ಯಾರು ಕಳ್ತನಕ್ಕೆ ಬರಕ್ಕೆ ಹೋಗ್ಬಿಡಿ ನಮ್ಮ ಮನೆಗೆ. ಇದು ಗೋಲ್ಡ್ ಅಲ್ಲ, ಆರ್ಟಿಫಿಷಿಯಲ್ದು ನೋಡಿ. ಈಗಿರೋ ಗೋಲ್ಡ್ ರೇಟಲ್ಲಿ ಇಷ್ಟೊಂದು ಗೋಲ್ಡ್ ತಗೊಳಕ್ಕಾಗುತ್ತಾ? ಅದಕ್ಕೆ ನಮ್ಮ ಹತ್ರ ಏನೇನು ಜ್ಯುವೆಲರೀಸ್ ಇದೆ, ಯಾವಾಗ ತೊಗೊಂಡೆ, ಅದ್ರ ಪ್ರೈಸ್ ಎಷ್ಟು ಅಂತ ಪ್ರತಿಯೊಂದು ಹೇಳ್ತೀನಿ ಬನ್ನಿ. ನೋಡಿ, ನಮ್ಮ ಪೂಜಾಗೆ ಎಷ್ಟು ಜ್ಯುವೆಲರೀಸ್ ಇದ್ದರೂ ಸಾಕಾಗಲ್ಲ. ಇಯರಿಂಗ್ಸ್ ನೋಡಿ ಎಷ್ಟೊಂದು ಇಟ್ಟಿದ್ದಾಳೆ.
ಇದರಲ್ಲಿ ಅರ್ಧಕ್ಕರ್ಧ ಹಾಕೋದೇ ಇಲ್ಲ ಗೈಸ್. ಕಾಲೇ ನೋಡಿ, ಇದು ನಾನು ನೈಂಟಿ ರುಪೀಸ್ ಕೊಟ್ಟು ಈಸ್ಕೊಂಡೆ ಗೈಸ್.
ಸುಮ್ಮನೆ
ಎರಡೇ ದಿನಕ್ಕೆ ಮುರಿದೋಗ್ಬಿಡ್ತು ಒಂದೇ ಸರಿ.
ಬೇಡ ಅಂದೆ, ನಂಗೆ ಕೇಳಲಿಲ್ಲ ಅವಳು.
ನಮ್ಮ ಅಶ್ವಿನಿ ಅಕ್ಕ ಮದುವೆಗೆ
ಬಾಳಿಕೆ ಬರಲ್ಲ ಅವೆಲ್ಲ ಅಂತ ಹೇಳ್ದೆ, ನಂಗೆ ಅವಳು ಕೇಳಲಿಲ್ಲ. ನೋಡಿ, ಈ ಜ್ಯುವೆಲರೀಸ್ ಬಂದು ರೀಸೆಂಟಾಗಿ ನಾನು ಇದಕ್ಕೆ ಹೋಗಿದ್ನಲ್ವ, ಯಾವಾಗ ಯಾವಾಗ ಹೇಳು, ಮೈಸೂರಿಗೆ.
ಇದು ಅಶ್ವಿನಿ ಅಕ್ಕ ಮದುವೆಗೆ ಹಾಕೊಂಡಿದ್ದು. ಹ್ಞೂ, ಮೈಸೂರು.
ಮೈಸೂರಿಗೆ ಹೋದಾಗ ತಗೊಂಡಿದ್ದು ಇದು. ಚೆನ್ನಾಗೈತೆ ಇದು. ಇದು ಮತ್ತು ಇನ್ನೊಂದು ಯಾವುದು,
ಇದು
ಹಾಂ ಇದು ಸಿಲ್ವರ್ ಕಲರ್.
ಇದು ನಂಗೆ ತುಂಬ ಇಷ್ಟ ಆಯಿತು ಗೈಸ್.
ಇದೆರಡೂ ಮೈಸೂರಿಗೆ ಹೋದಾಗ ತಗೊಂಡಿದ್ದೆ. ಒನ್ ಡೇ ಟ್ರಿಪ್ ಹೋಗಿದ್ವಲ್ಲ, ಆವಾಗ ಇಸ್ಕೊಂಡು ಬಂದಿದ್ದು. ಇದು ಯಾವುದೋ ಸೆಟ್ಟಿಗೆ ಬಂದಿರೋದಾ?
ಹಾಂ, ನೆಕ್ಲೆಸ್ಸು, ನನ್ನ ನೆಕ್ಲೆಸ್ಗೆ
ಹ್ಞೂ
ಈ ಥರ ಇದ್ದಿದ್ದು ವಾಲೆ
ಹ್ಞೂ ಮುರ್ದಾಕಿ ಇಕ್ಕಿದ್ದಾಳೆ ನೋಡಿ.
ಮುರ್ದಾಕಿಲ್ಲ, ಅದು ಬಾಕ್ಸಲ್ಲಿ ಹಾಕಿದ್ರೆ ಹೋಗೈತೆ.
ಹ್ಞೂ ಅದಕ್ಕೆ ಹೇಳೋದು ಈ ಥರದ್ದೆಲ್ಲ ಬಾಳಿಕೆ ಬರಲ್ಲ
ಇರುವ ನಿಮಿಷ. ಈ ಥರ ಇದ್ದಿದ್ದು ವಾಲೆ, ಇದೊಂದು ಪಾಟ್ ಮತ್ತು
ನೋಡಿ. ಸುಮ್ಮನೆ ವೇಸ್ಟು, ನೈಂಟಿ ರುಪೀಸ್ ವೇಸ್ಟ್ ಮಾಡಿದ್ದಾಳೆ.
ಇದೊಂದು ಪಾಟ್.
ಬರೀ ಇದು ಮಾತ್ರ ಹಾಕೋ ಇವಾಗ
ನಾನು ಅವತ್ತು ಡ್ರೆಸ್ ಮ್ಯಾಚಿಂಗ್ ಬೇಕೇ ಬೇಕು ಅಂತೇಳ್ಬಿಟ್ಟು ಹೋಗಿ ನಮ್ಮಮ್ಮ ಹತ್ರ ನೈಂಟಿ ರುಪೀಸ್ ವಾಲೆ ಬೇಡ ಅಂತ ಹೇಳಿದ್ರು ಅವತ್ತೇನೆ. ಇವಾಗ ಒಂದೊಂದು ಪಾಟ್ ಒಂದೇ ಸರಿ ಗಾಯ್ಸ್ ಹಾಕಿದ್ದನ್ನ, ಬೇಜಾರಾಗ್ತಿದೆ
ನೋಡಿ. ಅಷ್ಟೇ ಅಲ್ಲ, ಇದರಲ್ಲೂ ಇದೆ ಜ್ಯುವೆಲರೀಸು. ಇದು ಇಯರಿಂಗ್ಸ್ ಇದು.
ವಾಲೆ.
ಹ್ಞೂ ನೋಡಿ ಎಷ್ಟು ಥರ ಇದೆ. ಇದರಲ್ಲಿ ಜಾಸ್ತಿ ಯೂಸ್ ಮಾಡಿರೋದು ಅಂದರೆ ಇದೆ ಇದೇ ಇಯರಿಂಗ್ಸೇ ಜಾಸ್ತಿ ಯೂಸ್ ಮಾಡಿರೋದು ಅಂದರೆ.
ಅದಕ್ಕೆ ಸ್ವಲ್ಪ ಕಲರ್ ಶೇಡ್ ಆಗಿಬಿಟ್ಟಿದೆ.
ಮತ್ತೆ ನೋಡಿ ಇದು, ಇದಕ್ಕಿಂತ ಅದನ್ನು ಜಾಸ್ತಿ ಯೂಸ್ ಮಾಡಿದ್ದೀನಿ, ಇನ್ಯಾವುದು ಯೂಸೇ ಮಾಡಿಲ್ಲ ಅಷ್ಟೊಂದು. ಇದು ಹಾಕೇ ಇಲ್ಲ ಒಂದು ಸರಿನೂ,
ಹಿಡ್ಕೋ ಇದನ್ನು
ಅದೆಲ್ಲ ಹಾಕೋದೇ ಇಲ್ಲ. ಸುಮ್ಮನೆ ಸೆಟ್ಟಲ್ಲಿ ಕೊಟ್ಟಿರ್ತಾರೆ. ನೆಕ್ಲೆಸ್ ಮಾತ್ರ ಯೂಸ್ ಮಾಡ್ತೀವಿ, ಇಯರಿಂಗ್ಸ್ ಎಲ್ಲ ಯೂಸ್ ಮಾಡಲ್ಲ, ಇದು ಇಷ್ಟ ಆಗಲ್ಲ ಅಂತ. ಇದು ಮಾತ್ರ ಜಾಸ್ತಿ ಯೂಸ್ ಮಾಡಿದ್ದೀನಿ, ತುಂಬ ಚೆನ್ನಾಗಿತ್ತು ಇದು ಹಾಕ್ಕೊಂಡಾಗ, ತುಂಬ ಚೆನ್ನಾಗಿತ್ತು ಇದು.
ಚುಮ್ಕ.
ಅದಕ್ಕೆ ಅದನ್ನು ಜಾಸ್ತಿ ಹಾಕಿದ್ದೀನಿ. ಹಾಗೆ ಇದು ನೋಡಿ, ಇದರಲ್ಲಿರೋದು ಸೆಟ್ ಅಂತೂ ಇದಕ್ಕೆ ತುಂಬ ದುಡ್ಡು ಹಾಕಿದ್ದೀನಿ ನಾನು, ತುಂಬ
ಯೂಸ್ ಮಾಡಿಲ್ಲ ಗೈಸ್, ಇದು ಜಾಸ್ತಿ ಯೂಸ್ ಮಾಡಿಲ್ಲ. ಇದು ಅಮ್ಮ ಯೂಸ್ ಮಾಡಿದ್ದಾರೆ, ನಾನು ಅಷ್ಟಾಗಿ ಯೂಸ್ ಮಾಡಿಲ್ಲ. ಒಂದು ಸರಿನೋ ಎರಡು ಸರಿನೋ ಹಾಕಿದ್ದೀನಿ ಅಷ್ಟೇ. ಇದು ದೊಡ್ಡ ದೊಡ್ಡ ಸೆಟ್ಟು
ಇದನ್ನ ಮಾತ್ರ ನಾವು ಯೂಸ್ ಮಾಡದೇ ಇದ್ರೂ ತುಂಬ ಜನ ಯೂಸ್ ಮಾಡಿದ್ದಾರೆ. ಯಾಕಂದರೆ ಸೆಟ್ಟು ತುಂಬ ವರ್ಷ ಆಯಿತು ತಗೊಂಡು. ಎಷ್ಟು ವರ್ಷ ಆಯಿತು ಅಂದರೆ ಸುಮಾರು ಒಂದು ಹತ್ತು ವರ್ಷನೇ ಆಯ್ತು ಇದು.
ಒಂದೊಂದಾಗೆ ತೋರಿಸ್ತಾರೆ ಗೈಸ್.
ನಾನೊಂದು ಎರಡು ಸರಿ ಮೂರು ಸರಿ ಏನೋ ಹಾಕಿದ್ದೀನಿ. ಆದರೆ ನನ್ನ ಹತ್ರ ಈಸ್ಕೊಂಡು ತುಂಬ ಜನ ಯೂಸ್ ಮಾಡಿದ್ದಾರೆ. ಇದು ನೋಡಿ, ಇಲ್ಲೆಲ್ಲ ಮುರಿದಾಗಿ ಕೊಟ್ಟಿದ್ದಾರೆ. ಏನು ಮಾಡೋದಕ್ಕಾಗಲ್ಲ, ಹಳೇದಾಯ್ತಲ್ವಾ. ನೋಡಿ ಈ ಚೌಕರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು ಆವಾಗಲೇ ನಾನು ಮೂರು ಸಾವಿರ ಕೊಟ್ಟು ಇಸ್ಕೊಂಡಿದ್ದೆ. ಇದು ತುಂಬ ವರ್ಷ ಆಯಿತು, ಹತ್ತು ವರ್ಷ ಆಯ್ತು ಇದು ಇಸ್ಕೊಂಡು. ನೋಡಿ ಇಲ್ಲೊಂದು ಸ್ವಲ್ಪ ಇದಾಗ್ಬಿಟ್ಟಿದೆ ಈ ಥರ. ಇದನ್ನ ಏನು ಮಾಡೋದು ಅಂತ ಗೊತ್ತಿಲ್ಲ. ವೆಲ್ಡಿಂಗ್ ಏನಾದರೂ ಮಾಡಿಸ್ಬೋದಾ ಅಂತ ನೋಡ್ತಾ ಇದ್ದೀನಿ. ಹಾಗೆ ಇಟ್ಟಿದ್ದೀನಿ, ತುಂಬ ಚೆನ್ನಾಗಿದೆ. ಏನು ಇದು ಕಲರ್ ಇರೋದೇ ಹೀಗೆ.
ನಮ್ಮನೇಲಿ ಫಸ್ಟ್ ಸೆಟ್ಟು ಇದೆ ಗೈಸ್ ಇಸ್ಕೊಂಡಿದ್ದು.
ಫಸ್ಟು ಸೆಟ್ ಇಸ್ಕೊಂಡಿದ್ದೆ ನಾನಿದು, ಮೂರು ಸಾವಿರ ಕೊಟ್ಟಿಸ್ಕೊಂಡೆ. ಇದು ತುಂಬ ಚೆನ್ನಾಗಿತ್ತು. ಎರಡೂವರೆನೋ ಮೂರು ಸಾವಿರನೋ ಕೊಟ್ಟಿದ್ದು ಕೊಟ್ಟಿರೋ ನೆನಪು. ಯಾಕಂದರೆ ಹತ್ತು ವರ್ಷ ಆಯ್ತಲ್ಲ, ಸರಿಯಾಗಿ ನೆನಪಿಲ್ಲ. ಇದಕ್ಕೆ ಸೆಟ್ ಬಂದು ನೋಡಿ, ಇದು ಲಾಂಗ್ ಚೈನು, ಒಂದು ಚೌಕರು, ಎಲ್ಲ ಫುಲ್ ಸೆಟ್ ಕೊಟ್ಟಿದ್ರು. ನೋಡಿ ತೋರಿಸ್ತೀನಿ. ಇದು ಚಾಪೆ ಮೇಲೆ ಕಾಣಿಸ್ತಾ ಆಯ್ತಾ?
ಚೆನ್ನಾಗಿ ಕಾಣಿಸಲ್ಲ.
ಚಾಪೆ ಮೇಲೆ ಸರಿಯಾಗಿ ಕಾಣಿಸ್ತಾ ಇಲ್ಲ ಅಂತೇಳಿ ಒಂದು ಲೈನಿಂಗ್ ಪೀಸ್ ಮೇಲೆ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ ಇದ್ರ ಸೆಟ್ಟು ನೋಡಿ. ಇದಕ್ಕೆ ಡಾಬು ಡಾಬ್ ನೋಡಿ ಮುರಿದಾಗಿ ಕೊಟ್ಟಿದ್ದಾರೆ. ಏನು ಮಾಡೋದು ನೋಡಿ, ಡಾಬ್ ಒಂದು ಮುರಿದೋಗ್ಬಿಟ್ಟಿದೆ. ಈ ಥರ ಕ ದಾರ ಕಟ್ಟಿದ್ದೀನಿ ಇದಕ್ಕೆ. ಒಟ್ಟಿನಲ್ಲಿ ಈ ಸೆಟ್ ಮಾತ್ರ ತುಂಬ ಜನ ಯೂಸ್ ಮಾಡಿದ್ರು. ಇದು ನೋಡಿ, ಹೌದು, ಇದಕ್ಕೆ ಇನ್ನೂ ಒಂದಿದೆ, ತೋರಿಸ್ಬಿಡ್ತೀನಿ ಅದ್ರ ಸೆಟ್ಟದು. ನೋಡಿ ಇದು ಪಾಪಡಿ ಬಟ್ಟಿದು, ಏನಂತಾರೆ ಬೈತಲೆ ಬಟ್ಟು ಅಂತ ಅಂತಾರಲ್ಲ, ನಾವೆಲ್ಲ ಪಾಪಡಿ ಬಟ್ಟು ಅಂತೀವಿ. ನೋಡಿ ಇದು ಈ ಥರ ಇದೆ. ಸೆಟ್ಟಿಗೆ ಇಷ್ಟು ಕೊಟ್ಟಿದ್ದಾರೆ. ಒಂದು ಚೌಕರು, ಒಂದು ಲಾಂಗ್ ಚೈನು, ಇದು ಡಾಬು, ಮತ್ತು ಇದು ಪಾಪಡಿ ಬಟ್ಟು, ಮತ್ತು ಇದು ಕೈಗೆ ಹಾಕ್ಕೊಳ್ಳೋದು ನೋಡಿ, ಇವೆರಡು ಕೈಗೆ ಹಾಕ್ಕೊಳ್ಳೋದು. ಇದು ಇಯರಿಂಗು, ಇಯರಿಂಗ್ ಬಂದು ಈ ಥರ ಇದೆ. ಇದು ನನ್ನ ಸ್ಯಾರಿ ಪಿನ್ನು ಸಪ್ರೇಟಾಗಿ ತೊಗೊಂಡಿರೋದು, ಅದಕ್ಕೆ ಮ್ಯಾಚ್ ಆಗಲಿ ಅಂದ್ಬಿಟ್ಟು ಸ್ಯಾರಿ ಪಿನ್ ತೊಗೊಂಡಿದ್ದೆ. ಇದೆಲ್ಲ ತಗೊಂಡು ಕರೆಕ್ಟಾಗಿ ಹತ್ತು ವರ್ಷ ಆಯಿತು. ಆದರೂ ಕಲರ್ ಇದೇ ಥರನೇ ಇರೋದು, ಇದು ಕಲರ್ ಶೇಡ್ ಆಗಿಲ್ಲ. ವೀಡಿಯೋನಲ್ಲಿ ಬ್ಲ್ಯಾಕ್ ಕಾಣಿಸ್ಬೋದು, ಆದರೆ ಇರೋದೇ ಹೀಗೆ ಇದು ಕಲರು. ಎಲ್ಲೂ ಸ್ಟೋನ್ಸ್ ಕೂಡ ನಾ ಎಲ್ಲೂ ಅಷ್ಟೊಂದು ಉದುರೋಗಿಲ್ಲ ನೋಡಿ, ಸ್ಟೋನ್ಸ್ ಕೂಡ ಎಲ್ಲೂ ಉದುರೋಗಿಲ್ಲ, ಚೆನ್ನಾಗೇ ಐತೆ ನೋಡಿ. ಒಟ್ಟಿನಲ್ಲಿ ಜಾಸ್ತಿ ಯೂಸೇ ಮಾಡಿಲ್ಲ ಅದು. ಹಾಗೆ ಇನ್ನೊಂದು ಸೆಟ್ ನೋಡಿ, ಇದು ಲಾಂಗ್ ಚೈನು, ಲಕ್ಷ್ಮೀ ಹಾರ ಇದು. ಇದು ಚೆನ್ನಾಗಿದೆ ಇದು. ಇದನ್ನು ನಾನು ತುಂಬ ಹೆವಿ ಆಯಿತು ಅಂದ್ಬಿಟ್ಟು ಅಷ್ಟೊಂದು ಇಷ್ಟ ಆಗಿಲ್ಲ, ತಗೊಳ್ಳೋಕೆ ತಗೊಂಡ್ಬಿಟ್ಟೆ. ಆದರೆ ನಾನು ಲಕ್ಷ್ಮಿ ವರಮಹಾಲಕ್ಷ್ಮಿ ಹಬ್ಬ ಬರುತ್ತಲ್ವ, ಲಕ್ಷ್ಮಿಗೆ ಹಾಕೋಕ್ಕೆ ಅಂತಲೇ ಇಟ್ಬಿಟ್ಟಿದ್ದೀನಿ ಇದನ್ನು ಸಪ್ರೇಟಾಗಿ.
ಇದಕ್ಕೆ ಈ ಥರ ಚೌಕರ್ ಕೊಟ್ಟಿದ್ದಾರೆ. ಚೌಕರು ಮತ್ತು ಒಂದು ಲಾಂಗ್ ಚೈನು, ಇದಕ್ಕೆ ಹಿಯರಿಂಗ್ ಕೊಟ್ಟಿದ್ರು ಅಷ್ಟೇ.
ಇದು ಸೆಟ್ಟಾ?
ಹ್ಞೂ ಅಂದರೆ ಒಂದು ಸೆ
ನನಗೂ ಗೊತ್ತಿಲ್ಲ. ಒಂದೇ ಸರಿ ಈಸ್ಕೊಂಡಿರೋದಲ್ಲ ಗೈಸ್, ಇದು ಸಪ್ರೇಟ್, ಇದು ಸಪ್ರೇಟ್ ಮತ್ತು ಇದು ಸಪ್ರೇಟಾಗಿ ಈಸ್ಕೊಂಡಿರೋದು.
ಇದು ನೋಡಿ, ಇದು ಕಲರ್ ಬೇರೆ ಇದೆ, ಇದು ಹ್ಯಾಂಟಿಕ್ ಕಲರ್ ಇದೆ, ಇದು ಗೋಲ್ಡ್ ಶೇಡ್. ಇದು ಇದಕ್ಕೆ ಸೆಟ್ಟಾಗಿ ನಾನು ಡಾಬ್ ಸಪ್ರೇಟಾಗಿ ಇಸ್ಕೊಂಡೆ. ಇದಕ್ಕೆ ಬರೀ ಇದೊಂದು ಸೆಟ್ಟೇ ಬಂದಿದ್ದು, ಒಂದು ಚೌಕರು, ಒಂದು ಲಾಂಗ್ ಚೈನು, ಹಿಯರಿಂಗು. ಹಿಯರಿಂಗ್ ಬಂದು ತೋರಿಸ್ತೀನಿ ನೋಡಿ. ನೋಡಿ ಹಿಯರಿಂಗ್ ಬಂದು ಇದು ಕೊಟ್ಟಿದ್ರು. ನೋಡಿ ಹಿಯರಿಂಗ್ ಬಂದು ಇದು ಕೊಟ್ಟಿದ್ರು. ಬರೀ ಇದೊಂದು ಸೆಟ್ಟು ಡಾಬ್ ನಾನು ಸಪ್ರೇಟಾಗಿ ಇದಕ್ಕೆ ಮ್ಯಾಚ್ ಆಗಲಿ ಅಂದ್ಬಿಟ್ಟು ಇದನ್ನು ಇಸ್ಕೊಂಡೆ. ಇದು ವರಮಹಾಲಕ್ಷ್ಮಿಗೆ ಅಂದ್ಬಿಟ್ಟು ಇಟ್ಬಿಟ್ಟಿದ್ದೀನಿ ಸಪ್ರೇಟಾಗಿ. ನೋಡಿ ಇದು ಪ್ರಭಾವಳಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ನಾನು ಇದರಲ್ಲೇ ಇಟ್ಬಿಟ್ಟಿದ್ದೀನಿ. ಯಾಕಂದರೆ ಇದನ್ನು ಜಾಸ್ತಿ ಯೂಸ್ ಮಾಡಲ್ವಲ್ಲ, ಅದಕ್ಕೆ ಅದು ಬಾಕ್ಸಲ್ಲಿ ಇಟ್ಟರೆ ನೀಟಾಗಿರುತ್ತೆ ಅಂತೇಳಿ ಅದನ್ನು ಅದರಲ್ಲೇ ಇಟ್ಟಿದ್ದೀನಿ. ನೋಡಿ
ಪ್ರಭಾವಳಿ
ನೋಡಿ ಈ ಸೆಟ್ ಬಂದು ಇದೇ ತುಂಬ ವೇಸ್ಟ್ ಅಂದರೆ ವೇಸ್ಟ್ ಸೆಟ್ ಅನಿಸುತ್ತೆ ನನಗೆ. ಯಾಕಂದರೆ ಇದು ಆನ್ಲೈನಲ್ಲಿ ಬುಕ್ ಮಾಡಿದ್ದು, ಆವಾಗ ಅಷ್ಟೊಂದು ಗೊತ್ತಿರಲಿಲ್ಲ. ಇದು ಬಂದು ನೈನ್ ಫಿಫ್ಟಿ ಏನೋ ಕೊಟ್ವಿ ಈ ಸೆಟ್ಟಿಗೆ, ಇಷ್ಟು ಕೊಟ್ಟಿದ್ದಾರೆ ನೋಡಿ. ಈ ಥರ ಇದೆ. ಇದು ಜಾಸ್ತಿ ಹಾಕ್ಲೇ ಇಲ್ಲ, ಇನ್ನು ಕಾಸು ಕೊಟ್ಟು ತಗೊಂಡಿದ್ದೀವಲ್ಲ ಅದಕ್ಕೋಸ್ಕರ ಹಾಗೆ ಇಟ್ಟಿದ್ದೀನಿ.
ಬಿಸಾಕೋಕ್ಕಾಗಲ್ಲ. ನೈನ್ ಫಿಫ್ಟಿ
ಅಂದರೆ ಚೆನ್ನಾಗಿದೆ, ಆದರೆ ಸ್ವಲ್ಪ ಕಲರ್ ಬೇರೆ ಥರ ಶೇಡ್ ಇರೋದ್ರಿಂದ ಅಷ್ಟಾಗಿ ಇಷ್ಟ ಆಗಿಲ್ಲ ಅಷ್ಟೇ, ಇನ್ನೇನಿಲ್ಲ. ಆದರೂ ನೈನ್ ಹಂಡ್ರೆಡ್ ನೈನ್ ಫಿಫ್ಟಿ ಏನೋ ಆಯಿತು, ನೈನ್ ಫಿಫ್ಟಿ ಜಾಸ್ತಿ ಆಯಿತು ಅನಿಸ್ತು ಇದಕ್ಕೆ. ಹಾಗೆ ಇದಕ್ಕೆ ಒಂದು ಪಾಪಡಿ ಬೊಟ್ಟು ಕೂಡ ಕೊಟ್ಟಿದ್ದಾರೆ ಈ ಸೆಟ್ಗೆ. ನೋಡಿ ಈ ಥರ ಇದೆ ಇದು. ಹಾಗೆ ನಮ್ಮ ಪೂಜೆಗೆ ಈ ಥರ ಒಂದು ಚೌಕರ್ ಕೊಟ್ಟಿದೆ. ಇದು ಚಿಕ್ಕಪೇಟೆಯಲ್ಲಿ ತಗೊಂಡಿದ್ದು. ಇದು ಬಂದು ಫೋರ್ ಹಂಡ್ರೆಡ್ ರುಪೀಸ್ ಏನೋ ಕೊಟ್ಟಿದ್ದೀನಿ ಚೌಕರ್ಗೆ. ನೋಡಿ ಚೆನ್ನಾಗಿದೆ. ಚಿಕ್ಕಪೇಟೆಯಲ್ಲಿ ತುಂಬ ಜಾಸ್ತಿ ಹೇಳ್ತಾರೆ ರೇಟೆಲ್ಲನೂ, ನಾವು ನೋಡಿಕೊಂಡು ಬಾರ್ಗಿಂಗ್ ಮಾಡ್ಕೋಬೇಕು. ನಮಗಿದು ಏಯ್ಟ್ ಹಂಡ್ರೆಡ್ ಏನೋ ಹೇಳಿದ್ರು, ನಮ್ಗೆ ನಾನು ಫೋರ್ ತ್ರೀ ಹಂಡ್ರೆಡ್ ಕೇಳಿ ಫೋರ್ ಹಂಡ್ರೆಡಕ್ಕೆ ಲಾಸ್ಟ್ ಫೋರ್ ಹಂಡ್ರೆಡಿಗೆ ಫಿಕ್ಸ್ ಆಯಿತು.
ಏಯ್ಟ್ ಹಂಡ್ರೆಡಿಂದ ಫೋರ್ ಹಂಡ್ರೆಡ್ ರುಪೀಸ್ ಕಮ್ಮಿ ಮಾಡ್ತಾರಾ?
ಹ್ಞೂ ಮತ್ತು ನೋಡಿ ಇನ್ನೊಂದು ಸೆಟ್ ಇದು. ಇದು ಬಂದು ನೋಡಿ ಈ ಥರ ಪಿಕಾಕ್ ಡಿಸೈನ್ ಬರುತ್ತೆ ಇದು. ಇದು ನಮ್ಮಮ್ಮದು ಗೋಲ್ಡಲ್ಲಿ ಸೇಮ್ ಇದೇ ಥರ ಇತ್ತು. ನಾನು ಇದು ನೋಡಿದ ತಕ್ಷಣ ನಮ್ಮಮ್ಮದು ಹಳೆ ನೆನಪು ಬಂದ್ಬಿಡ್ತು, ಅದಕ್ಕೆ ಇದು ಇಷ್ಟ ಆಗಿ ತಗೊಂಡೆ. ಆಗಿನ ಕಾಲದಲ್ಲಿ ನಮ್ಮಮ್ಮದು ಸೇಮ್ ಇದೇ ಥರನೇ, ಡಾಲರ್ ಕೂಡ ಹಿಂಗೆ ಇತ್ತು, ಗೋಲ್ಡ್ದು ನಕ್ಲೆಸ್ಸು ಸೇಮ್ ಇದೇ ಥರ ಇತ್ತು ನೋಡಿ. ಅದು ಲಾಂಗ್ ಹಾರ, ಇದು ಇದು ಶಾರ್ಟ್ದು.
ಇದು ಇವಾಗ ಇವಾಗ ಈಸ್ಕೊಂಡಿರೋದು ಗೈಸ್.
ಇದು ರೀಸೆಂಟಾಗಿ ಅಂದರೆ ಒಂದು ಆರು ತಿಂಗಳ ಮೇಲೆ ಆಯ್ತೇನೋ, ಆರು ತಿಂಗಳು ಒಂದು ವರ್ಷನೇ ಆಗಿರ್ಬೋದಲ್ಲ.
ಹ್ಞೂ
ನೋಡಿ ನಮ್ಮಮ್ಮದು ಸೇಮ್ ಗೋಲ್ಡಲ್ಲಿ ಸೇಮ್ ಇದೇ ಥರ ಇತ್ತು, ಈಗಿಲ್ಲ ಸದ್ಯಕ್ಕೆ. ಆವಾಗ ಆವಾಗಿತ್ತು ನಾವು ಚಿಕ್ಕ ಮಕ್ಕಳಿರೋವಾಗ. ಮತ್ತು ಫೋಟೋಸಲ್ಲೆಲ್ಲ ಈಗಲೂ ಇದೆ ಈ ನೆಕ್ಲೆಸು, ತುಂಬ ಚೆನ್ನಾಗಿದೆ, ಸೇಮ್ ಇದೇ ಥರನೇ. ನೋಡಿ ಇದಕ್ಕೆ ಹಿಯರಿಂಗ್ ಬಂದು ಈ ಥರ ಇದೆ.
ಒಂದು
ನೋಡಿ, ಇದೊಂದು, ಇದು ಮಾತ್ರ ಸಖತ್ತಾಗಿ ಯೂಸ್ ಮಾಡಿದ್ದೀನಿ, ತುಂಬ ಸರಿ ಯೂಸ್ ಮಾಡಿದ್ದೀನಿ. ತಗೊಂಡು ಸುಮಾರು ಒಂದು ಆರು ವರ್ಷ ಏನೋ ಆಯ್ತು ಇದು. ಈಗ ಈಗೀಗ ಕಲರ್ ಶೇಡ್ ಆಗಿದೆ ಇದು. ಇದು ನಾನು ತಗೊಂಡಿರೋದು ಬರೀ ಸಿಕ್ಸ್ ಹಂಡ್ರೆಡು ಸಿಕ್ಸ್ ಫಿಫ್ಟಿನೂ ಕೊಟ್ಟಿದ್ದೀನಿ ಅಷ್ಟೇ ಇದಕ್ಕೆ. ತುಂಬ ಚೆನ್ನಾಗಿ ಯೂಸ್ ಆಯ್ತು ಇದು. ಕಲರ್ ಕೂಡ ಏನೂ ಆಗಿಲ್ಲ. ಈಗೀಗ ಇಲ್ಲಿ ಚೈನಲ್ಲಿ ಸ್ವಲ್ಪ ಕಲರ್ ಶೇಡ್ ಆಗ್ತಾ ಇದೆ. ತುಂಬ ಚೆನ್ನಾಗಿ ಯೂಸ್ ಮಾಡಿದ್ದೀನಿ ಇದನ್ನು.
ಜಾಸ್ತಿ ಇಷ್ಟು ಒಡವೆಯಲ್ಲಿ ಇದೊಂದೇ ಚೈನ್ ಗೈಸ್, ತುಂಬ ಸರಿ ಯೂಸ್ ಮಾಡಿರೋದು.
ಹಾಂ, ಅದೊಂದೇ ಚೆನ್ನಾಗಿ ಯೂಸ್ ಮಾಡಿ, ಯಾಕಂದರೆ ಸಿಂಪಲ್ಲಾಗಿ ಐತಲ್ಲ ಅಂದ್ಬಿಟ್ಟು ಯೂಸ್ ಮಾಡಿರೋದು ಅದನ್ನು. ನೋಡಿ, ಇದಕ್ಕೆ ಇದು ಹಿಯರಿಂಗ್, ಹಿಯರಿಂಗ್ ಏನು ಹಾಕ್ಕೊತಾ ಇರಲಿಲ್ಲ, ಇದೊಂದೇ ಹಾಕ್ಕೊತಾ ಇದ್ದೆ.
ಆಲ್ಮೋಸ್ಟ್ ಇಷ್ಟು ಸೆಟ್ಟಲ್ಲಿ ಇಯರಿಂಗ್ಸ್ ಯಾವುದು ಯೂಸ್ ಮಾಡಿಲ್ಲ ನಾವು.
ಹಾಗೆ ನೋಡಿ, ಇದು ಬಂದು ಈ ಥರ ಇದೆ. ಇದು ಇದು ತಗೊಂಡು ತುಂಬ ವರ್ಷಗಳೇ ಆಯಿತು. ಇದು ತಗೊಂಡು ಒಂದು ಎಂಟು ವರ್ಷನೇ ಆಗಿರ್ಬೋದು. ಆದರೆ ಕಲರ್ ಕೂಡ ಏನೂ ಶೇಡ್ ಆಗಿಲ್ಲ, ತುಂಬ ಚೆನ್ನಾಗಿದೆ ಇದು. ಅವಾಗ ಹೇಗಿತ್ತೋ ಈಗಲೂ ಹಾಗೆ ಇದೆ.
ಚೈನ್ ಇದು ಇದು
ಏನಂದರೆ ಇದು ಚೈನ್ ಇದು ತಿರ್ಕೊತಾ ಇರುತ್ತೆ, ಅದೊಂದೇ ಒಂದಕ್ಕೆ ಹಾಕ್ಕೊಳಕ್ಕೆ ಇಷ್ಟ ಆಗಲ್ಲ ಅಷ್ಟೇ. ತುಂಬ ಸರಿ ಹಾಕ್ಕೊಂಡಿದ್ದೀನಿ ಇದನ್ನು ಕೂಡ. ಆದರೆ ಇದು ಚೈನ್ ತುಂಬ ರಿಂಕಲ್ಸ್ ಆಗಿ ಈ ಥರ ಸೇರ್ಕೊತಾ ಇರುತ್ತೆ. ಎಷ್ಟೇ ನಾವು ನೋಡಿಕೊಂಡ್ರು ಅದು ರಿಂಕಲ್ಸ್ ಆಗುತ್ತೆ, ಅವಾಗ ಚೆನ್ನಾಗಿ ಕಾಣಲ್ಲ. ಇದು ಬರೀ ಟೂ ಹಂಡ್ರೆಡ್ ರುಪೀಸ್. ಇದು ನಮ್ಮ ಫ್ರೆಂಡ್ ತೊಗೊಂಡಿದ್ರು. ಅವ್ರು ತೊಗೊಂಡಿದ್ದಕ್ಕೆ ನಾನು ಅವ್ರ ಹತ್ರದಿಂದ ನನಗೆ ಬೇಕಿದು ಅಂದ್ಬಿಟ್ಟು ಕೇಳಿ ಈಸ್ಕೊಂಡ್ಬಿಟ್ಟೆ ನಾನು. ಅವ್ರು ಕಾಸು ಕೊಟ್ಟು ಅವ್ರು ತೊಗೊಂಡು ಬಂದಿದ್ರು. ನಾನು ಕೇಳಿದ ತಕ್ಷಣ ನಮ್ಮ ಫ್ರೆಂಡ್ ಕೊಟ್ಬಿಟ್ರು ನೋಡಿ.
ಎಷ್ಟು ದೊಡ್ಡ ಏನೋ ವಿಶಾಲವಾದ ಹೃದಯ ಇದೆ ನಮ್ಮ ಆಂಟಿಗೆ.
ಹ್ಞೂ
ಹಳೆ ಕಾಲದ ಚೈನು ಗೈಸ್,
ಹಾಗೆ ಇದು ನೋಡಿ, ಇದು ಇದು ಏಜ್ ಆಗಿರೋರು ಹಾಕ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು.
ಈಸ್ಕೊಂಡಿದ್ದ ಅಷ್ಟೇ.
ಇವಾಗ ಏಜ್ ಆಗಿರೋರೆಲ್ಲ ಎಲ್ಲರೂ ಕೂಡ ಹಾಕ್ಕೊತಾರೆ ಇದನ್ನೆಲ್ಲನೂ. ಚೆನ್ನಾಗಿದೆ, ಪದಕ ಚೈನ್ ಅಂತಾರೆ ಇದನ್ನು. ಇದು ಬರೀ ಸ್ಟೋನ್ಸ್, ವೈಟ್ ಸ್ಟೋನ್ಸಲ್ಲಿ ಬಂದಿದೆ.
ಇದು ಆವಾಗಿನ ಕಾಲದಲ್ಲಿ ಆವಾಗಿನ ಕಾಲದಲ್ಲಿ ಇದೇ ಜಾಸ್ತಿ, ಬರೀ ಮಣ್ ಬರೀ ಈ ಥರ ವೈಟ್ ಸ್ಟೋನ್ಸಿಂದನೇ ಬರ್ತಿತ್ತು.
ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ಲುಕ್ಕು ಹಾಕ್ಕೊಂಡಾಗ. ಹ್ಞೂ ಅವಾಗೇನು ಇವಾಗೂ ಹಾಕ್ಕೊತಾರೆ. ಹಾಗೆ ನೋಡಿ, ಇದು ಮೀಶೋನಲ್ಲಿ ತಗೊಂಡಿರೋದು, ಬರೀ ಒನ್ ಫಿಫ್ಟಿ ರುಪೀಸ್ ಅದು. ಇದು ನನ್ನ ಫ್ರೆಂಡ್ ರೂಪ ತಗೊಂಡಿದ್ರು, ಅವ್ರ ಹತ್ರ ನೋಡ್ಬಿಟ್ಟು ನನಗೆ ಇಷ್ಟ ಆಯಿತು ಅಂದ್ಬಿಟ್ಟು ಎಲ್ಲಾದರೂ ಸಿಂಪಲ್ಲಾಗಿ ಹಾಕ್ಕೊಳಕ್ಕೆ ಚೆನ್ನಾಗಿರುತ್ತೆ ಅಂತ ಮೀಶೋನಲ್ಲಿ ತಗೊಂಡೆ ನೋಡಿ. ಅದಕ್ಕೆ ವಾಲೆ ಬರೀ ಒನ್ ಫಿಫ್ಟಿ ರುಪೀಸ್ ಇದು. ತುಂಬ ಚೆನ್ನಾಗಿದೆ ಇದು. ಬೇಕಂದರೆ ನೀವು ಕೂಡ ಆರ್ಡ್ರ್ ಮಾಡಿ ತಗೊಳ್ಳಿ. ಹಾಗೆ ಇದು ರೀಸೆಂಟಾಗಿ ತಗೊಂಡಿರೋದು ಇದು. ನಿಮಗೆಲ್ಲ ವೀಡಿಯೋನಲ್ಲಿ ತೋರಿಸಿದ್ನಲ್ಲ ಲಾಸ್ಟ್ ಟೈಮ್ ಚಿಕ್ಕಪೇಟೆ ಶಾಪಿಂಗ್ ಹೋದಾಗ. ಇದಕ್ಕೆ ಸಾವಿರದ ಒಂಬೈನೂರು ರೂಪಾಯಿ ಏನೋ ಕೊಟ್ಟಿದ್ದೀನಿ, ಸಾವಿರದ ಒಂಬೈನೂರು ಸಾವಿರದ ಎಂಟುನೂರು ಕೊಟ್ಟಿದ್ದೀನಿ. ನೋಡಿ, ಇನ್ನೂ ಒಂದು ಸರಿನೂ ಹಾಕ್ಕೊಂಡಿಲ್ಲ ಇದನ್ನು. ಬರೀ ಲಾಂಗಾರ ಇದು. ಅದಕ್ಕೆ ಬರೀ ಹಿಯರಿಂಗ್ ಒಂದು ಕೊಟ್ಟಿದ್ದಾರೆ.
ನೋಡಿ, ಹಿಯರಿಂಗ್ ಬಂದು ಈ ಥರ ಇದೆ. ಇದು ಇಷ್ಟು ದೊಡ್ಡ ಹಿಯರಿಂಗ್ ನಂಗೆ ಹಾಕ್ಕೊಳಕ್ಕೆ ಇಷ್ಟ ಆಗಲ್ಲ. ನಮ್ಮ ಪೂಜೆ ಏನಾದರೂ ಹಾಕ್ಕೊಂಡ್ರೆ ಹಾಕ್ಕೊಳ್ಬೋದು. ನೋಡಿ, ಈ ಥರ ಇದೆ. ಹಾಗೆ ಯಾರ ತಗೊಂಡಾಗ ಈ ಥರದ್ದೊಂದು ಕ್ಲಿಪ್ ತಗೊಂಡೆ, ಚೆನ್ನಾಗೈತೆ ಅಂದ್ಬಿಟ್ಟು. ಫ್ರೆಂಡ್ಸ್, ಹಾಗೆ ನೋಡಿ ಈ ಬ್ಯಾಂಗಲ್ ಬಂದು ರೀಸೆಂಟಾಗಿ ನನ್ನ ಫ್ರೆಂಡ್ ರೂಪ ಕೊಟ್ಟಿದ್ದು. ಅಂದರೆ ಓಂ ಶಕ್ತಿಗೇನೋ ಹೋಗಿದ್ರಂತೆ, ಆವಾಗ ನಮ್ಮ ಫ್ರೆಂಡ್ಸ್ಗೆ ಎಲ್ಲರಿಗೂ ಈ ಥರದ್ದೊಂದು ಡಿಸೈನ್ ತಂದು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗೈತೆ ಇದು. ಇದು ಕೂಡ ಹಾಕ್ಕೊತಾ ಇದ್ದೀನಿ. ಸಿಂಗಲ್ ಆಗು ಯೂಸ್ ಮಾಡ್ಬೋದು, ಬಳೆಗೂ ಹಾಕ್ಕೋಬೋದು, ಸೈಡ್ ಬಳೆ ಥರನೂ ಹಾಕ್ಕೊಳ್ಬೋದು. ಇದು ಚೆನ್ನಾಗಿದೆ, ಇದು ಇಷ್ಟ ಆಯಿತು. Thank you Roopa. ಈ ಬ್ಯಾಂಗಲ್ಗೆ ಇನ್ನೂ ಸೆಟ್ ಇತ್ತು, ಅದೆಲ್ಲ ಕಲರ್ ಶೇಡ್ ಆಯಿತು. ಇದು ಸ್ವಲ್ಪ ಕಲರ್ ಶೇಡ್ ಆಗಿದೆ, ಅದಕ್ಕೆ ಇದನ್ನು ಜಾಸ್ತಿ ಯೂಸ್ ಮಾಡ್ತಾ ಇಲ್ಲ ಫ್ರೆಂಡ್ಸ್. ಹಾಗೆ ಇದು ನೋಡಿ ಕರಿಮಣಿ ಸರ ಇದು. ಇದು ಬಂದು ಮೆಡ್ರಾಸಿಂದ ತಗೊಂಡು ಬಂದಿರೋದು. ಅಂದರೆ ಮೆಡ್ರಾಸಲ್ಲಿ ನಾನು ತಗೊಂಡು ಬಂದಿಲ್ಲ, ನಮ್ಮ ಅಜ್ಜಿ ಇತ್ತು. ಈ ಕಡೆ ಫೋಕಸ್ ಮಾಡು. ಇದನ್ನು ನಮ್ಮ ಅಜ್ಜಿ ಕೊಟ್ಟಿದ್ದು, ಮೆಡ್ರಾಸ್ ಅಜ್ಜಿ ಅಂತ ಒಬ್ಬರು ಬರ್ತಾಯಿದ್ರು. ಅಂದರೆ ನಮ್ಮ ಫ್ರೆಂಡ್ಸ್ ನೋಡಿ, ಇದು ಕರಿಮಣಿ ಸರ ಸುಮಾರು ಹದಿನೈದು ವರ್ಷ ಆಯ್ತು ನೋಡಿ ಇದು ತಗೊಂಡು. ತುಂಬ ಸರಿ ಹಾಕಿದ್ದೀನಿ, ಇದು ಕೂಡ ತುಂಬ ಚೆನ್ನಾಗೈತೆ. ಇದಕ್ಕೆ ಡಾಲರ್ ಇಲ್ಲ ನೋಡಿ, ಡಾಲರ್ ಸ್ವಲ್ಪ ಶೇಡ್ ಆಗಿಬಿಟ್ಟಿತ್ತು ಅಂದ್ಬಿಟ್ಟು ಡಾಲರ್ ಬೇರೆ ತಗೊಳ್ಳೋಣ ಅಂದ್ಬಿಟ್ಟು ಇದು ಹಾಗೆ ಇಟ್ಟಿದ್ದೀನಿ. ಇದು ತಗೊಂಡಿದ್ದು ಮೆಡ್ರಾಸಲ್ಲಿ, ಅಂದರೆ ನಾನು ಹೋಗಿಲ್ಲ ಮೆಡ್ರಾಸಲ್ಲಿ ತಗೊಳ್ಳೋದಕ್ಕೆ, ನಮ್ಮ ಅಜ್ಜಿ ಒಬ್ಬರು ಬರ್ತಾಯಿದ್ರು ಮೆಡ್ರಾಸಿಂದ. ಅಂದರೆ ನಮ್ಮ ಅಜ್ಜಿ ಅಂದರೆ ನಮ್ಮ ನಮ್ಮ ಮನೆಯವರ ಚಿಕ್ಕಮ್ಮ ಅವ್ರು ಬರ್ತಾಯಿದ್ರು. ಆವಾಗ ಪಾಪ ಮೆಡ್ರಾಸಿಂದ ತಂದುಕೊಟ್ರು. ತುಂಬ ಸರಿ ಹಾಕ್ಕೊಂಡಿದ್ದಿದ್ದು, ತುಂಬ ಸರಿ ಹಾಕ್ಕೊಂಡಿದ್ದೀನಿ ಇದನ್ನು. ಕಲರ್ ಕೂಡ ಏನೂ ಶೇಡ್ ಆಗಿಲ್ಲ ನೋಡಿ ಹೇಗಿದೆ ಅಂದ್ಬಿಟ್ಟು, ತುಂಬ ಚೆನ್ನಾಗಿದೆ. ಇದು ಹಾಕ್ಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು.
ಹಂಗೆ ಇಟ್ಕೋ.
ಆ ಅಜ್ಜಿನ ನಾನು ಈಗಲೂ ಮರೆಯಲ್ಲ ನಾನು. ಪಾಪ ತುಂಬ ಒಂದು ಸ್ವಲ್ಪ ನೆನಪು ನೆನಪುಗಳಿದೆ ನೋಡಿ. ಇದು ಅಜ್ಜಿ ಕೊಟ್ಟಿದ್ದಿದ್ದು, ಚೆನ್ನಾಗಿದೆ ಇದು. ಈಗಲೂ ಹಾಗೆ ಇಟ್ಟಿದ್ದೀನಿ, ಅವ್ರ ನೆನಪಿಗೋಸ್ಕರ ಇಟ್ಟಿದ್ದೀನಿ. ಹಾಗೆ ನಾನು ಅವ್ರಿಗೊಂದು ಮ್ಯಾಟ್ ಹಾಕ್ಕೊಟ್ಟಿದ್ದೆ, ಅವರು ಕೂಡ ಹಾಗೆ ಇಟ್ಕೊಂಡಿದ್ದಾರೆ. ಅವರು ಬಂದು ಸುಮಾರು ದಿನ ಆಯಿತು. ನಾನು ಮ್ಯಾಟ್ ಹಾಕ್ಕೊಟ್ಟಿದ್ದಾಗ ಬಂದಾಗೆಲ್ಲ ಹೇಳ್ತಾಯಿದ್ರು ಅವ್ರು, ನೀನು ಮ್ಯಾಟ್ ಹಾಕ್ಕೊಟ್ಟಿರೋದು ತುಂಬ ಚೆನ್ನಾಗಿದೆ ಅಂತ, ಇದುವರೆಗೂ ಹಾಗೆ ಇದಮ್ಮ, ಏನೂ ಆಗಿಲ್ಲ ಅಂತ ಇದ್ರು. ತುಂಬ ಇಷ್ಟ ಆಯಿತು ಅಂತ ಹೇಳ್ತಾಯಿದ್ರು. ಒಂಥರ ಯಾರಿಗಾದ್ರೂ ಏನಾದರೂ ಕೊಟ್ಟರೆ ತುಂಬ ವರ್ಷಗಳು ಬಂದರೆ ಅದೆಷ್ಟು ಚೆನ್ನಾಗಿರುತ್ತಲ್ವ ನೆನಪು. ಅವ್ರು ಹೇಳ್ದಾಗ ನಮಗೂ ಒಂಥರ ಖುಷಿ ಆಗುತ್ತೆ. ಅದಕ್ಕೆ ನಾನು ಕೂಡ ಇದನ್ನು ಹಾಗೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಹಾಗೆ ಮ್ಯಾಟ್ ಅಂತ ಹೇಳಿದ್ನಲ್ಲ, ಈಗ ಮ್ಯಾ ನಾನು ಜ್ಯುವೆಲರೀಸ್ ತೋರಿಸ್ತಾ ಇರೋದು. ಮ್ಯಾಟ್ ಅಂತ ಬಂದಮೇಲೆ ಅದಕ್ಕೆ ಒಂದು ಸ್ವಲ್ಪ ನೆನಪು, ಹಳೆ ನೆನಪುಗಳನ್ನ ಹೇಳ್ಕೋಬೇಕು ಅನಿಸ್ತಾ ಇದೆ. ಏನು ಗೊತ್ತಾ ಪೂಜಾ, ಅಲ್ಲೊಂದು ಮ್ಯಾಟ್ ಇದೆ ಅಲ್ಲ ಮೆರೂನ್ ಕಲರ್, ಇಟ್ಕೋಬಹುದು.
ಮಾಡ್ತಾಯಿದ್ಯಾ ಫ್ರೆಂಡ್ಸ್? ನೋಡಿ, ಈ ಥರದ ಮ್ಯಾಟ್ ಇದು ಸ್ಯಾರಿಯಲ್ಲಿ ಹಾಕಿರೋದು. ಇದೇ ಥರದ್ದೇ ನಮ್ಮ ಅಜ್ಜಿಗೂ ಕೊಟ್ಟಿದ್ದಿದ್ದು ನನ್ನ ಮ್ಯಾಟು. ತುಂಬ ವರ್ಷಗಳು ಅವರು ಹಾಗೆ ಇಟ್ಕೊಂಡಿದ್ರು. ಹಾಗೆ ಹಾಗೆ ಇದನ್ನು ನಾನು ಹಾಕಿಲ್ಲ, ಇದು ನನ್ನ ಫ್ರೆಂಡ್ ವೀಣಾ ಅಂತ ಮ್ಯಾಟ್ ಹಾಕ್ಕೊಟ್ಟಿದ್ದು. ತುಂಬ ವರ್ಷಗಳಾಯಿತು, ತುಂಬ ವರ್ಷಗಳಿಂದ ಯೂಸ್ ಮಾಡ್ತಾ ಇದ್ದೀನಿ, ಏನೂ ಆಗಿಲ್ಲ ನೋಡಿ, ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು. ಸ್ಯಾರಿಯಲ್ಲಿ ಈ ಥರ ಹಳೆ ಸ್ಯಾರಿಯಲ್ಲಿ ಹಾಕ್ಕೊಂಡ್ರೆ ತುಂಬ ದಿನ ಬಾಳಿಕೆ ಬರುತ್ತೆ. ನಾವೀಗ ಕಾಸು ಕೊಟ್ಟು ತಗೊಳ್ಳೋದು, ಎಷ್ಟು ದುಡ್ಡು ಕೊಟ್ಟರು ಇಷ್ಟು ಬಾಳಿಕೆ ಬರಲ್ಲ. ಈ ಮ್ಯಾಟ್ ಹಾಕಿ ಕರೆಕ್ಟಾಗಿ ಒಂದು ಆಗಿರುತ್ತೆ, ಒಂದು ಹದಿನೈದು ವರ್ಷನೇ ಆಗಿರುತ್ತೆ ಈ ಮ್ಯಾಟ್ ಹಾಕಿ. ಇನ್ನೂ ಒಂದು ಎರಡಿತ್ತು, ಇನ್ನೂ ಎರಡಿದೆ, ಯೂಸ್ ಮಾಡ್ತಾ ಇದ್ದೀನಿ. ಮತ್ತು ಇನ್ನೊಂದು ಎರಡು ಕಳೆದೋಯ್ತು. ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು ತುಂಬ ಇಷ್ಟ ಆಯಿತು. ಬಾಳಿಕೆ ಚೆನ್ನಾಗಿ ಬರುತ್ತೆ, ನೀರು ಕೂಡ ಚೆನ್ನಾಗಿ ಎಳೆಯುತ್ತೆ. ನಮ್ದು ಈ ಥರ ಹಳೆ ಸ್ಯಾರಿಯಲ್ಲಿ ಈ ಥರ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ನಮ್ಮ ಫ್ರೆಂಡ್ ವೀಣಾ ಹಾಕ್ಕೊಟ್ಟಿದ್ದಿದ್ದು, ಅವ್ರು ಇಲ್ಲಿಲ್ಲ, ಬೇರೆ ಕಡೆ ಹೋಗಿದ್ದಾರೆ. ವೀಣಾ ಅವರು ನೋಡ್ತಾ ಇರ್ತಾರೆ. ವೀಣಾ ನೋಡು, ನಿನ್ನ ಮ್ಯಾಟ್ ನಾನು ಈಗಲೂ ಇಟ್ಕೊಂಡಿದ್ದೀನಿ, ಇನ್ನೂ ಇದೆ, ಇನ್ನೂ ಮೂರು ಮ್ಯಾಟ್ ಇಟ್ಕೊಂಡಿದ್ದೀನಿ. Thank you Veena. Friends ನೋಡಿ, ಏನಾದರೂ ಆಗಲಿ ಒಬ್ರು ಏನಾದರೂ ಕೊಟ್ಟರೆ ಅದನ್ನು ತುಂಬ ವರ್ಷಗಳು ಇಟ್ಕೊಳ್ಬೇಕು, ಅವ್ರ ನೆನಪಿಗೋಸ್ಕರ ಆದರೂ ಇಟ್ಕೋಬೇಕು, ಅದೊಂದು ಮೆಮೊರಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟಷ್ಟೇ. ಫ್ರೆಂಡ್ಸ್ ನೋಡಿದ್ರಲ್ಲ ಇವತ್ತು ನಮ್ಮ ಹತ್ರ ಎಷ್ಟು ಜ್ಯುವೆಲರೀಸ್ ಇದೆ ಅಂದ್ಬಿಟ್ಟು. ಇಷ್ಟೆಲ್ಲ ಇದ್ರೂ ಕೂಡ ಇನ್ನೂ ಸಾಕಾಗಲ್ಲ ಸಾಕಾಗಲ್ಲ ಅಂತಾರೆ
ಸಾಕಾಗೋದೇ ಇಲ್ಲ. ಹೆಣ್ಮಕ್ಳ ಪ್ರಾಬ್ಲಮ್ ಇದು ಗೈಸ್. ಇಷ್ಟು ಇದ್ರೂ ಅಯ್ಯೋ ಏನೂ ಇಲ್ಲ.
ಇಷ್ಟಿದ್ರು ಎಷ್ಟು ದುಡ್ಡು ಎಷ್ಟು ದುಡ್ಡು ವೇಸ್ಟ್ ಆಗ್ಬಿಟ್ಟಿದೆ ನೋಡಿ. ನಾವು ಎಷ್ಟು ದುಡ್ಡು ವೇಸ್ಟ್ ಮಾಡಿದೀವಿ ಅನ್ನಿಸ್ತಾ ಇದೆ ನೋಡ್ತಾ ಇದ್ರೆ. ತಗೊಳ್ಳೋವಾಗ ಏನೂ ಅನ್ಸಲ್ಲ ನೋಡಿ, ಇವಾಗ ಇದೆಲ್ಲ ಇಷ್ಟ ಆಯ್ತಾ ಅನಿಸ್ತಾ ಐತೆ ನಮ್ಗೇನೇನೆ. ಬಾಕ್ಸಲ್ಲಿ ಹಾಕಿಟ್ಟಿರ್ತೀವಿ, ಹಾಕಿರುವಾಗ ಇಲ್ಲ ಇಲ್ಲ ಅಂತ ಇರುತ್ತೆ.
ಇವತ್ತೇ ಗೈಸ್ ಎಲ್ಲ ಒಂದೇ ಸರಿ ತೆಗ್ದಿರೋದು.
ಎಲ್ಲ ಆಚೆ ತೆಗೆದ್ಮೇಲೆ ನೋಡಿ ಎಷ್ಟು ಜ್ಯುವೆಲರೀಸ್ ಐತೆ ಅಂತ ಅನಿಸುತ್ತೆ. ಜಾಸ್ತಿ ಯಾವಾಗೂ ಯಾವ್ದು ಹಾಕೊಂತೀವೋ ಅದನ್ನೇ ಹಾಕೊಂತೀವಿ, ಎಲ್ಲಾನು ಹಾಕ್ಕೊಳಕ್ಕೆ ಆಗಲ್ಲ. ಅದಕ್ಕೆ ನಾನು ಪೂಜಾಗೆ ತೋರಿಸ್ತಾ ಇದ್ದೀನಿ, ಇಷ್ಟೆಲ್ಲ ಐತೆ ಯಾವಾಗಾದ್ರೂ ಒಂದೊಂದು ದಿನ ಹಾಕು ಅಂತ.
ಹ್ಞೂ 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 ಯಾರ ಹತ್ರ ಹೋಗಿ ಏನು ಹೇಳ್ತಾ ಇದ್ದೀರಾ? ನಾನು ಹಾಕಿದ್ರೆ ಯಾವ್ಯಾವ ಹಾಕ್ತೀನಿ ಗೊತ್ತಾ? ಇದು, ಆಮೇಲೆ ಇದು ಟ್ರೈ ಮಾಡೋಣ, ಇದು ಹಾಕೇ ಹಾಕ್ತೀನಿ, ಮಿಸ್ ಇಲ್ದಿರ ಇದಾಕ್ತೀನಿ, ಮತ್ತು ಇದಾಕ್ತೀನಿ ಇದಾಕ್ತೀನಿ. ಅದು ನನಗೆ ಬೇಡ, ಇದು ಬೇಡ.
ನೋಡಿದ್ರಾ ಏನು ಹೇಳ್ತಾ ಇದ್ದಾಳೆ ಅಂತ? ಆ ಸೆಟ್ಟು ಮೂರು ಸಾವಿರ ಕೊಟ್ಟಿದ್ದೀನಿ, ಬೇಡ ಅಂತಾಳೆ. ಫ್ರೆಂಡ್ಸ್ ನೋಡಿದ್ರಲ್ಲ, ನಮ್ಮ ಹತ್ರ ಜ್ಯುವೆಲರೀಸ್ ಎಲ್ಲ ತೋರಿಸಿದ್ದೀವಿ. ನಿಮಗೆ ಇದರಲ್ಲಿ ಯಾವ ಸೆಟ್ ಇಷ್ಟ ಆಯಿತು ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ಹೊಸ್ದಾಗಿ ನೋಡ್ತಾ ಇರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತು ಸುಮ್ಮನೆ ಒಂದು ಲಾಗ್ ಥರ ಮಾಡೋಣ ಅಂತ, ಜ್ಯುವೆಲರೀಸ್ದು ಲಾಗ್ ಮಾಡೋಣ ಅಂತೇಳಿ ಲಾಗ್ ಮಾಡ್ತಾ ಇದ್ದೀನಿ. ಹಾಗೆ ನೀವು ಅನ್ಕೋಬೋದು ನಿಮ್ಮ ನಿಮ್ಮ ಹತ್ರ ಗೋಲ್ಡ್ ಇಲ್ವಾ ಅಂತ. ಗೋಲ್ಡ್ ಕೂಡ ಇದೆ, ಆದರೆ ಬ್ಯಾಂಕಲ್ಲಿದೆ. ಅದೇ ಗೋಲ್ಡ್ ಎಲ್ಲ ನಾನೇನು ತೋರಿಸೋದಕ್ಕೆ ಇಷ್ಟಪಡಲ್ಲ. ನಮ್ಮ ಹತ್ರ ಏನು ಅಷ್ಟೊಂದಿಲ್ಲ, ನಮ್ಮ ಯೋಗ್ಯತೆಗೆ ತಕ್ಕಷ್ಟು ಇದೆ. ಅಂದರೆ ನಾಲ್ಕು ಜನದಲ್ಲಿ ಹೋದಾಗ ನಮ್ಮ ಮರ್ಯಾದೆ ಕಾಪಾಡ್ಕೊಳ್ಳೋ ಅಷ್ಟು ನಮ್ಮ ಹತ್ರ ಗೋಲ್ಡ್ ಇದೆ, ಅಷ್ಟು ಸಾಕು. ಹಾಗೆ ತುಂಬ ಜನ ಈಗ ಗೋಲ್ಡ್ ಇದ್ದರೂ ಗೋಲ್ಡ್ ಹಾಕ್ಕೊಳಲ್ಲ, ಯಾಕಂದರೆ ಗೋಲ್ಡ್ ಆದರೆ ಬರೀ ಒಂದೇ ಹಾಕ್ಕೋಬೇಕು. ಈ ಥರ ಆರ್ಟಿಫಿಷಿಯಲ್ ಆದರೆ ತುಂಬ ಡಿಸೈನ್ ಬೇರೆ ಬೇರೆ ಥರ ಹಾಕ್ಕೋಬೋದಲ್ಲ ಅಂತ ತುಂಬ ಜನ ಈ ಥರ ತಗೊತಾರೆ. ಆದರೆ ಹಾಗೆ ಇವಾಗಿನ್ನ ಮದುವೆಗೆ ಇನ್ನೊಂದು ಸೆಟ್ ತಗೊಳ್ಳೋಣ ಅಂದ್ಕೊಂಡಿದ್ದೀವಿ. ಅದು ನೋಡಬೇಕಿನ್ನು ಎಷ್ಟು ಅಮೌಂಟ್ ಆಗುತ್ತೋ ಗೊತ್ತಿಲ್ಲ. ಮುತ್ತಿಂದು ಸರ ಬರುತ್ತಲ್ವ ನೋಡಿ, ಇದು ತೊಗೊಳಕ್ಕೆ ಹೋದಾಗ ಅದೇ ತಗೊಂಡಿದ್ರೆ ಇದೇನು ಬೇಕಾಗೇ ಇರಲಿಲ್ಲ. ಅವಾಗ ಇದು ಇಷ್ಟ ಆಯಿತು ಅಂದ್ಬಿಟ್ಟು ಇದು ಇಸ್ಕೊಂಡ್ಬಿಟ್ಟೆ. ಈಗ ಬೆಳ್ಳಿದ್ದು ಬರ್ತಾ ಇದೆಯಲ್ವ, ಅದೊಂದು ಇಸ್ಕೋಬೇಕು ಅನ್ನೋ ಆಸೆ ಐತೆ. ಆದರೆ ಅದು ಎಷ್ಟು ಅಮೌಂಟ್ ಆಗುತ್ತೆ ಅನ್ನೋದ್ರ ಮೇಲೆ ನೋಡ್ತೀನಿ ತಗೊಳ್ಳೋದಕ್ಕೆ. ಜಾಸ್ತಿ ನಮ್ಮ ಬಜೆಟಿಗೆ ನೋಡ್ತೀನಿ, ನಮ್ಮ ಬಜೆಟ್ ಎಷ್ಟಾಗುತ್ತೋ ಅದ್ರ ಮೇಲೆ. ನಾನು ಜಾಸ್ತಿ ಬೇಕೇ ಬೇಕು ಅಂತ ಯಾವತ್ತೂ ನಾನು ಅಂದ್ಕೊಳ್ಳಲ್ಲ. ನನಗೆ ಯಾವಾಗ ಟೈಮ್ ಸಿಗುತ್ತೋ, ನನಗೆ ಯಾವಾಗ ತಗೋಬೇಕು ಅನಿಸುತ್ತೋ ಮತ್ತು ನಮ್ಮ ಪರಿಸ್ಥಿತಿ ನೋಡಿಕೊಂಡು ಆ ಟೈಮಲ್ಲಿ ತಗೊತೀನಿ. ಬೇಕೇ ಬೇಕು ಅಂತ ಆಗಲೇಬೇಕು, ಇವಾಗಲೇ ಬೇಕು ಅಂತ ಯಾವತ್ತೂ ಅಂದ್ಕೊಳಲ್ಲ.
ಗೈಸ್, ನನ್ನ ಹತ್ರ ಇಷ್ಟು ಇಯರಿಂಗ್ಸ್ ಇದೆ ಅಂತ ಹೇಳಿದ್ರಲ್ಲ, ಇವಾಗ ನಮ್ಮ ಅಣ್ಣ ಮದುವೆಗೆ ನನ್ನ ಡ್ರೆಸ್ ಮ್ಯಾಚಿಂಗ್ ಒಂದು ಇಯರಿಂಗ್ ಇಸ್ಕೋಬೇಕು ಗೈಸ್. ಇಷ್ಟು ಇದರಲ್ಲಿ ಯಾವುದು ಮ್ಯಾಚ್ ಆಗೋ ಥರ ಇಲ್ಲ, ಅದಕ್ಕೆ. ಸೊ ನಮ್ಮಮ್ಮಗೆ ಇಯರಿಂಗ್ಸ್ಗೊಂದು ಟ್ಯಾಕ್ ಟ್ಯಾಕ್ಸ್ ಹಾಕ್ಸ್ತೀನಿ.
ಇಲ್ಲ, ಡ್ರೆಸ್ ಡ್ರೆಸ್ಗೂ ಮ್ಯಾಚಿಂಗು ಅನ್ನೋಕೆ ಹೋದರೆ ಎಷ್ಟೊಂದು ಆಗ್ಬಿಡುತ್ತೆ. ಹ್ಞೂ
ಹೆಣ್ಮಕ್ಳು ಅಂದಮೇಲೆ ಅಷ್ಟೇ ಈಸ್ಕೊಡ್ಬೇಕು.
ಎಲ್ಲ ಡ್ರೆಸ್ಗೂ ಮ್ಯಾಚ್ ಆಗಬೇಕು ಅಂದರೆ ಈ ಈ ಥರದ್ದು ಹಾಕೊಬೋದು. ಸ್ಟೋನ್ಸ್ದು ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ.
ನನಗೆ ಗೊತ್ತಿಲ್ಲ, ನಂಗೆ ಮ್ಯಾಚಿಂಗ್ ಬೇಕು, ಮ್ಯಾಚಿಂಗ್ ಮ್ಯಾಚಿಂಗ್. ಇದೊಂದರದೇ ನಾನು ಇವಾಗೂ ರಿಗ್ರೆಟ್ ಆಗ್ತಾಯಿದ್ದೀನಿ, ನೈಂಟಿ ರುಪೀಸ್ ಕೊಟ್ಟು ಇಸ್ಕೊಂಡಿದ್ದೀನಿ ಒಂದೇ ಸರಿನೇ.
ಹಾಂ, ನಾನು ಅದು ಒಂದೇ ಸರಿನೇ ಹಾಕ್ಕೊಂಡಿದ್ದು. ನಾನು ಕಲರ್ ಕೂಡ ಶೇಡ್ ಆಗುತ್ತೆ ಬೇಡ ಅಂತ ಹೇಳಿದೆ, ನನ್ನ ಮಾತು ಕೇಳಲಿಲ್ಲ ಅವಳು.
ಆವಾಗ ಅರ್ಜೆಂಟಿಗೆ ಇನ್ನೇನು ಮಾಡಲಿ, ಯಾವುದು ಅಷ್ಟು ಸೆಟ್ ಆಗ್ತಿರ್ಲಿಲ್ಲ.
ಎಷ್ಟು ನಿಮಿಷ ಆಗೈತೆ ವಿಡಿಯೋ?
ಟ್ವೆಂಟಿ. ಓಕೆ ಗಾಯ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆ ಗಾಯ್ಸ್, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀವಿ. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye guys.